ತುಂಬಾ ತುಂಬಾ ಖುಷಿ ಆಯ್ತು ನನ್ಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜಸ್ ಹೋಗಿರಲಿಲ್ಲ ಒಂದಷ್ಟು ಕೆಲವು ಫ್ರೆಂಡ್ಸು ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ್ದ ಪರಿಚಯ ಇದ್ರೆ ತುಂಬಾ ಇನ್ ಡೀಟೇಲ್ಡ್ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ ಅಂಡ್ ಇಲ್ಲಿ ಬಂದಾಗ ಐ ವಾಸ್ ಟೇಕನ್ ಬ್ಯಾಕ್ ಐ ವಸ್ ಸರ್ಪ್ರೈಸ್ ತುಂಬಾನೇ ತುಂಬಾನೇ ಖುಷಿ ಆಯ್ತು ಅಂಡ್ ಏನಂದ್ರೆ ಒಂದು ಯಾವುದೇ ವಿದ್ಯೆ ಆದ್ರೂ ಒಂದು ಜ್ಞಾನ ಅರ್ಜನೆ ಅನ್ನೋದು ನಮ್ಮ ಎಲ್ಲರ ಕರ್ತವ್ಯ ಹಕ್ಕು ಅದನ್ನ ಮಾಡ್ತಾ ಅದರಿಂದ ಒಂದಷ್ಟು ಲೈಫ್ ಸ್ಕಿಲ್ಸ್ ನ ಕಲಿಯೋದು ತುಂಬಾನೇ ಉತ್ತಮವಾದ ವಿಚಾರ ಅಂಡ್ ಲೈಫ್ ಸ್ಕಿಲ್ ಇಲ್ಲಿ ಒಂದು ಕೋರ್ಸ್ ಆಗಿಟ್ಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೇಳ್ಕೊಡ್ತಾರೆ ಅದು ತುಂಬಾನೇ ತುಂಬಾನೇ ಸ್ಪೆಷಲ್ ಅನಿಸ್ತು ಜೊತೆಗೆ ಇಲ್ಲಿನ ಹುಡುಗರು ಇಲ್ಲಿನ ಸ್ಟೂಡೆಂಟ್ಸ್ ಆಗಲಿ ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾನೇ ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡ್ರು ಅವರು ತೋರಿಸಿದೀತಿ ಆಗಲಿ ಅವರ ಈ ಜೆಸ್ಟರ್ಸ್ ಆಗಲಿ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿತ್ತು ರಿಮೆಂಬರ್ ಇಟ್ ಒಳ್ಳೆ ಅಂದ್ರೆ ನನಗೆ ಕಾಲೇಜ್ ಬಗ್ಗೆ ಕೇಳಿ ಕಾಲೇಜಿನ ಸಾಧನೆ ಬಗ್ಗೆ ಕೇಳಿ ತುಂಬಾನೇ ಹೆಮ್ಮೆ ಅನ್ಸುತ್ತೆ ಕಳೆದ ಟೂ ತೌಸಂಡ್ ಏಟೀನ್ ಬೆಂಗಳೂರಲ್ಲಿ ಒಂದು ಕಲ್ಲೇರಿ ಒಲಿಂಪಿಕ್ಸ್ ಅಲ್ಲಿ ಮೊದಲನೇ ಬಾರಿಗೆ ಇಂಡಿಯಾಗೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ ಈ ಸಂಸ್ಥೆಯಿಂದ ಸೊ ಈ ತರ ಹಲವಾರು ಸಾಧನೆಗಳು ಮಾಡಿದ್ದಾರೆ ಹಲವಾರು ಗೋಲ್ಡ್ ಮೆಡಲ್ ನ್ ತಂದಿದ್ದಾರೆ ನ್ಯಾಷನಲ್ ಇಂಟರ್ ಅಚೀವ್ಮೆಂಟ್ಸ್ ಆಗಿದೆ ಟು ದ ಹೋಲ್ ಹಾಲ್ ಆಫ್ ಚೆನ್ನೈ ಸಮೃದ್ಧ ಇನ್ಸ್ಟಿಟ್ಯೂಟ್ ಏನಂದ್ರೆ ಇನ್ನು ಇದೇ ರೀತಿ ಒಂದಷ್ಟು ಸಾಧನೆಗಳು ನಿಮ್ಮಿಂದ ಆಗ್ಲಿ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಿ ನೀವು ಅಂತ ನಾನು ಆಶಿಸ್ತೀನಿ ಒಳ್ಳೇದಾಗ್ಲಿ ಎಲ್ಲರಿಗೂ ನಮಸ್ಕಾರ ಸರ್ ಬಂದದ್ದು ನಮ್ಗೆ ಎಲ್ಲ ತುಂಬಾ ಖುಷಿ ಆಯ್ತು ಮಕ್ಕಳಿಗೆಲ್ಲ ಖುಷಿ ಆಗಿದೆ ಚೆನ್ನೈ ಸಮೃದ್ಧ ಅಂತ ಹೇಳಿದ್ರೆ ನಾವು ಮಕ್ಕಳನ್ನು ಫಸ್ಟ್ ಗ್ರಾಜುಯೇಟ್ ಗ್ರಾಜುಯೇಟ್ಸ್ ಗೆ ನಾವು ಜಾಸ್ತಿ ಇದು ಮಾಡ್ತಾ ಇರೋದು ಪ್ರೆಫರೆನ್ಸ್ ಕೊಡ್ತಾ ಇರೋದು ಅಲ್ಲಿಂದ ಬರುವ ಮಕ್ಕಳಿಗೆಲ್ಲ ನಾವು ಪಾರ್ಟ್ ಟೈಮ್ ಜಾಬ್ಸು ಮತ್ತು ಇದೇ ಥರ ಒಂದು ಓಡಿಸಿ ಎಲ್ಲ ಕೊಟ್ಟು ಅವರ ಹಣದಲ್ಲಿ ಅವರೇ ಓದುವಾಗ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾ ಇದ್ದೀವಿ ನಾವು ಅದರಿಂದ ನಮಗೆ ಪ್ಲೇಸ್ಮೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಿಗ್ತದೆ ನೈಂಟಿ ಪರ್ಸೆಂಟೇಜ್ ಪ್ರಾಕ್ಟಿಕಲ್ಲು ಟೆನ್ ಪರ್ಸೆಂಟೇಜ್ ಮಾತ್ರ ನಮಗೆ ತೀರಿ ಮಾತ್ರ ಇರೋದು ಅದೇ ಥರ ಮಕ್ಕಳು ನೋಡಿದರೆ ಪ್ಲೇಸ್ಮೆಂಟಲ್ಲಿ ನೋಡಿದರೆ ಇಲ್ಲಿ ನಾವು ಒಂದು ಹೇಳ್ತಾರಲ್ಲ ಪ್ರೂಫ್ ಆಫ್ ದ ಪುಡ್ಡಿಂಗ್ ಇನ್ ದ ಈಟಿಂಗ್ ಅಂತ ಹೇಳ್ತಾರೆ ಅದರ ಅದೇ ನೋಡಿದರೆ ಮಕ್ಕಳು ಎಲ್ಲೆಲ್ಲ ಹೋಗಿದ್ದಾರೆ ಎಷ್ಟೆಲ್ಲ ಇದು ತಂದಿದ್ದಾರೆ ಮೆಡಲ್ಸ್ ತಂದಿದ್ದಾರೆ ಇದೇ ನಿಮಗೆ ಒಂದು ಪ್ರೂಫ್ ಆಗ್ತದೆ ಮಕ್ಕಳದು ಸ್ಟ್ರೆಂತ್ ಯಾವಾಗ ಉಂಟು ನಮ್ಮ ಕಾಲೇಜ್ ಸ್ಟ್ರೆಂತ್ ಯಾವಾಗ ಉಂಟು ಅಂದರೆ ನಿಮಗೆ ಇದರಲ್ಲಿ ಗೊತ್ತಾಗ್ತದೆ ಸೊ ಅದು ಸಾರ್ ಬಂದದ್ದು ನಮಗೆಲ್ಲ ಒಳ್ಳೆ ಖುಷಿಯಾಗಿದೆ ನಮಗೆ ಈ ರೀತಿಯಲ್ಲಿ ನಾವು ಎಲ್ಲರಿಗೂ ನಾವು ಸರ್ ಸ್ಕಾಲರ್ಶಿಪ್ ಅಂತ ಹೇಳಿದ್ರೆ ನಾವು ಎಂತ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಅಟೆಂಡೆನ್ಸ್ ಬಂದರೆ ಮಕ್ಕಳಿಗೆ ಟ್ಯೂಷನ್ ಫೀಸ್ ಫ್ರೀ ಆಗ್ತದೆ ಸರ್ ಮತ್ತೆ ಮಕ್ಕಳಿಗೆ ನಾವು ನಮ್ಮ ಚಾರ್ಮಿನ್ ಸರ್ ಹೇಳುವುದು ಈ ಕೈ ಕೊಡುವುದು ಈ ಕೈ ಕೊಡಲಿಕ್ಕೆ ಗೊತ್ತಾಗದು ಗೊತ್ತಾಗುದು ಬೇಡ ಅಂತ ಹೇಳ್ತಾರೆ ಅದೇ ಥರ ನಾವು ಮಾಡೋದು ಹೆಸರು ನಾವು ವಿ ವೋಂಟ್ ಸೇ ಔಟ್ಸೈಡ್ ಯಾಕಂದರೆ ಅದು ಒಲ್ಲದೆಲ್ಲ ಅದು ಸೊ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಎಷ್ಟು ಎಂತ ಲೆಕ್ಕ ಕೊಡೋದು ಅಷ್ಟು ಸರಿಯಾಗೋದಿಲ್ಲ ಈ ಮೀಡಿಯಾದಲ್ಲಿ ಅದಕ್ಕೆ ನಾವು ಕೊಡಲಿಲ್ಲ ಅದು ಬಿಟ್ಟರೆ ಮತ್ತೆ ಮಕ್ಕಳಿಗೆ ಇಲ್ಲಿಂದ ಕಾಂಪಿಟೇಷನ್ಗೆಲ್ಲ ಹೋಗಿ ಬರುವಾಗ ಅವರದು ಅಪ್ ಅಂಡ್ ಡೌನ್ ಚಾರ್ಜಸ್ ಊಟದು ಎಲ್ಲ ನಾವೇ ಮಾಡ್ತೀವಿ ಅಂಡ್ ಕಾರ್ವಿಂಗ್ ಎಸ್ಪೆಷಲಿ ಅಂತ ಹೇಳಿದ್ರೆ ಈ ಕಾರ್ವಿಂಗ್ ಅಲ್ಲಿ ಹೋಗಿ ಲೈಗ್ನದೇ ಅವಾರ್ಡ್ ದ ಮೆಡಲ್ಸ್ ಎಲ್ಲ ತಂದಿದ್ದಾರೆ ಅವರು ಮಕ್ಕಳನ್ನು ನೋಡಿದ್ರೆ ಅವರಿಗೆ ಅಪ್ ಅಂಡ್ ಡೌನ್ ಚಾರ್ಜಸ್ ಫ್ಲೈಟ್ ಮಾತ್ರ ಅಲ್ಲ ಅವರನ್ನು ಟ್ರೈನಿಂಗ್ ಕೂಡ ಫ್ರೀ ಆಗಿ ನಾವು ಇಲ್ಲಿ ಕೊಡ್ತಾ ಇದೀವಿ ಅಷ್ಟೇ Yeah, chennai samatha international yes. institute of bengaluru is started in 2018 and we have chennai samatha have a pride of giving to 27,000 students placement across national level and international level and we have won the gold medal uh, from the culinary olympics germany in, in 2024 uh, none of the indian people have won our students have won the prize so we are very proud of it and times of india has given ಬೆಸ್ಟ್ ಹೋಟೆಲ್ ಆಗಿದ್ರಿ ಬೆಂಗಳೂರಲ್ಲಿ ಸ್ಟಾರ್ಟಿಂಗ್ ಪ್ಲೇಸ್ಮೆಂಟ್ಸ್ ಕೂಡ ನಮ್ಗೆ ಹಂಗೆ ಆಗಿತ್ತು ಟ್ರೈನಿಂಗ್ ನಮಗೆ ಐಟಿ ಸಿ ಮರಾಠ ಮುಂಬೈಯಲ್ಲಿ ಆಗಿತ್ತು ಆಮೇಲೆ ಹಿಲ್ಟನ್ ಕಾನ್ರಾಡ್ ಅಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಆದ್ಮೇಲೆ ಕ್ರೂಸಸ್ ಅಲ್ಲಿ ಕೆಲಸ ಮಾಡಿ ಟೂ ಇಯರ್ಸ್ ಹದಿನಾರು ದೇಶ ಸುತ್ತಿದ್ದಾದ್ಮೇಲೆ ಕರೆಂಟ್ಲಿ ನಮ್ಮ ಓನ್ ಬಿಸ್ನೆಸ್ ಅಂದ್ರೆ ಕೇಟರಿಂಗ್ ಬಿಸ್ನೆಸ್ ನೋಡ್ಕೊಂತ ಇದೀರಿ ಸೊ ಸ್ಟಾರ್ಟಿಂಗ್ ಇಂದ ಹಿಡ್ದು ಟೂ ತೌಸಂಡ್ ಏಟೀನ್ ಇಂದ ಹಿಡ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಗು ಚೆನ್ನೈ ಸಮೃದ್ಧ ಸಪೋರ್ಟ್ ನಮ್ಗೆ ಇರೋದ್ರಿಂದಾನೆ ಈ ಲೆವೆಲ್ಗೆ ನಾವು ಸಾಧನೆ ಮಾಡಕ್ ಆಗಿರೋದು ಸೊ ನಾನು ನಮ್ಮ ಅದೇ ಹೇಳೋದು ನೀವು ಓದಿದ್ರೆ ಸಾಕು ಮಿಕ್ಕಿದೆಲ್ಲ ಕಾಲೇಜ್ ನೋಡ್ಕೊಳ್ಳುತ್ತೆ ಚೆನ್ನೈ ಸಮೇತಗೆ ಡಿಗ್ರಿ ಮಾಡಕ್ಕೆ ಅಂತ ಸೇರಿ ನನ್ಗೆ ತುಂಬಾನೇ ಮೋಟಿವೇಶನ್ ಆಗಲಿ ಎಲ್ಲ ಫ್ಯಾಕಲ್ಟೀಸ್ ಇಂದ ಸಿಕ್ಕಿ ಸೊ ನಾನು ಸೆಕೆಂಡ್ ಇಯರ್ ಇದ್ದಾಗೇನೆ ನಾನು ಕ್ಲೌಡ್ ಕಿಚನ್ ಮಾಡಿದೆ ಐ ಮೀನ್ ಟು ಬೇಕಿಂಗ್ ಇಂಡಸ್ಟ್ರಿ ಸೊ ನಾನಿವಾಗ ಸದ್ಯಕ್ಕೆ ತ್ರೀ ಔಟ್ಲೆಟ್ಸ್ ಮಾಡಿ ಎಲ್ಲ ಕಾಲೇಜ್ ಸಪೋರ್ಟ್ ಇಂದನೇ ನಾನ್ ಮುಂದೆ ಬಂದಿದ್ದು ಸೊ ಇವಾಗ ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ರನ್ ಮಾಡ್ತೀನಿ ಅಂದ್ರೆ ಅದ್ ನನ್ ಕಾಲೇಜ್ ಪಾರ್ಟ್ ತುಂಬಾ ಇದೆ